ಬನ್ನಿರಕ್ಕ ಬನ್ನಿ ಬನ್ನಿ,
ಬನ್ನಿರಣ್ಣ ಬನ್ನಿರಣ್ಣ ಬನ್ನಿ ಬನ್ನಿ, ಬನ್ನಿರಕ್ಕ ಬನ್ನಿರಣ್ಣ ಬನ್ನಿ ಬನ್ನಿ.
ಓಯ್ ಅಕ್ಕ ಬನ್ನಿ ಬನ್ನಿ,
ಓಯ್ ಅಣ್ಣ ಬನ್ನಿ ಬನ್ನಿ, ಬನ್ನಿರಕ್ಕ ಬನ್ನಿರಕ್ಕ ಬನ್ನಿ ಬನ್ನಿ, ಬನ್ನಿರಣ್ಣ ಬನ್ನಿರಣ್ಣ ಬನ್ನಿ ಬನ್ನಿ, ಬನ್ನಿರಕ್ಕ ಬನ್ನಿರಣ್ಣ ಬನ್ನಿ ಬನ್ನಿ. ಎಲ್ಲಿಂದ ಬಂದಿರೆಂದು ಕೇಳಬಹುದು ನೀವು,
ಎಲ್ಲಿಂದ
ಬಂದಿರೆಂದು ಕೇಳಬಹುದು ನೀವು, ಜನರ ನಡುವಿನಿಂದ ಎಂದು ಹೇಳುತ್ತೇವೆ ನಾವು, ಜನರ ನಡುವಿನಿಂದ ಎಂದು ಹೇಳುತ್ತೇವೆ ನಾವು.
ಜನರ
ಮತ್ತೆ ಪಯಣ ಎಲ್ಲಿಗೆಂದು ಕೇಳಬಹುದು ನೀವು, ಮತ್ತೆ ಪಯಣ ಎಲ್ಲಿಗೆಂದು ಕೇಳಬಹುದು ನೀವು.
ಮತ್ತೆ ತಿರುಗಿ ಜನರ ನಡುವಿಗೆಂದು ಹೇಳುತ್ತೇವೆ ನಾವು,
ತಿರುಗಿ ಜನರ ನಡುವಿಗೆಂದು ಹೇಳುತ್ತೇವೆ ನಾವು.
ಓಹೋ, ಎಲ್ರು ನನ್ ಮಾತ್ನ ಸ್ವಲ್ಪ ಕೇಳಿ. ನಾನವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಗ ಈ ಮುನ್ನ ನನ್ನ ಹೆಂಗೆ ದುರ್ಗುಟ್ಕೊಂಡ್ ನೋಡಿದ್ದ ಅಂತ.
ಹೌದು, ಅವತ್ತು ಇವನೇ ನನ್ನ ನೋಡ್ದವನು, ನಾವ್ ಬೇರೆ ಇವ್ರು ಬೇರೆ ಅಂತ ಮಾತಾಡಿದ್ದ.
ಹೌದೌದು.
ಅವತ್ತು ಹೋಗ್ಲಿ ಬಿಡು ಅಂತ ಇವನ್ ಮಾತ್ನ ಹೊಟ್ಟೆಗೆ ಹಾಕೊಂಡಿದ್ದೆ.
ಅರೆ ಭಾಯ್, ನಮ್ದಕ್ಕೆ ಸ್ವಲ್ಪ ಕೇಳಿ. ಆಗ ಅಣ್ಣ ತಮ್ಮಂದಿರ ಯುದ್ಧ ಸಮಯ, ಈಗ ಬೇರೆ ಧರ್ಮ ಅಂತೆ, ಮನುಷ್ಯರಲ್ವಂತೆ. ನಮ್ದಕ್ಕೆ ಭಕ್ತಿ ಮಾಡೋದೇ ಕೆಲ್ಸಂತೆ, ನಮ್ದಕ್ಕೆ ಪುಣ್ಯ ಭೂಮಿಲಿ ನಿತ್ಯ ಇಲ್ವಂತೆ. ನಮ್ದಕ್ಕೆ ಎಲ್ಲಾರು ಹೇಳ್ತಿರ್ತಾರೆ ದೇಶಕ್ಕೆ ಹೋಗಿ ದೇಶಕ್ಕೆ ಹೋಗಿ ಅಂತ. ನಾನು ಟ್ರ್ಯಾಕ್ಟರ್ ತಯಾರು ಮಾಡ್ತಾರೆ ಹಿಡಿದು ಮೋಟರ್ ಸೈಕಲ್ ರಿಪೇರಿ ಮಾಡೋದು ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು. ಬೇರೆ ದೇಶ ಎಲ್ಲಿದೆ? ಯಾರು ನಮ್ನ ಸೇರ್ಸ್ಕೊತಾರೆ?
ಅರೆ ಓಯ್, ನೀವು ನಿಮ್ಮ ಧರ್ಮದ ಬಗ್ಗೆ ಮಾತಾಡ್ತೀರಾ, ಅವರು ಅವರ ಧರ್ಮದ ಬಗ್ಗೆ ಮಾತಾಡ್ತಾರೆ, ಮತ್ತೊಬ್ರು ಮತ್ತೊಂದ್ ಧರ್ಮದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಕಾರ್ಮಿಕರು, ಮಹಿಳೆಯರು, ಮಕ್ಕಳು, ರೈತರು, ಬುಡಕಟ್ಟು ಸಮಾಜದ ಬಗ್ಗೆ ಯಾರು ಮಾತಾಡ್ತಾರೆ?
ಅದ್ಯಾಕೆ ಬಂದ್ಬಿಡು, ನಾವ್ಯಾಕೆ ಈ ಸೀದೋಗಿರೋ ರೊಟ್ಟಿ ಹಂಗಿರೋ ಈ ರೈತರ ಬಗ್ಗೆ ಮಾತಾಡ್ಬೇಕು? ಅಲ್ಲ ಮುದೇವಿ, ವಿರಾಟ್ ಕೊಹ್ಲಿ ಎರಡು ಸಿಕ್ಸರ್ ಹೊಡೆದ ತಕ್ಷಣ
Boost is the secret of my energy.
Boost is the secret of our energy.
ಓಹೋ, ಎಳ್ನೀರು ಎಳ್ನೀರಲ್ಲಿ ಎನರ್ಜಿ ಇಲ್ಲ ಅಂತ ಇವ್ರು ಹೇಳ್ತಾರೆ, ಹುರುಳಿ ಕಾಳು ಶಕ್ತಿ ಇಲ್ಲ ಅಂತ ಇವ್ರು ಹೇಳ್ತಾರೆ. ಈ ಮೂದೇವಿ ಬೇರೆ ಗಡತ್ತಾಗ ಎರಡು ಮುದ್ದಯ್ಯ ಉಂಡ್ಬಿಟ್ಟು ಮಾರಿಗುಡಿ ದೇವಸ್ಥಾನದಲ್ಲಿ ನಿದ್ದೆ ಮಾಡಿ ಎದ್ದ ತಕ್ಷಣ ಕಿತ್ತೋಗಿರೋ ಭಾಷೆಯಲ್ಲಿ "Boost is the secret of my energy" ಅಂತ ಆ ಮಾರಿಗುಡಿಲಿರೋ ಮಾರಮ್ಮನೆ ಎದ್ರುಕೊಂಡ್ ಓಡೋಗ್ಬಿಡ್ಬೇಕು. ಹಂಗೆ ಗಂಡ್ ಕರ್ಕೊಂಡೋಗಿ ಕಿತ್ಕೋತಾಳೆ. ಈ ಬೆಡ್ಗಿ ಬೇರೆ ವಿರಾಟ್ ಕೊಹ್ಲಿ ಅವ್ರ ಸಿಕ್ಸರ್ ಹೊಡ್ದ ಅಂದ ತಕ್ಷಣ ನುಳ್ಕೊಂಡ್ ಬಂದು ಛತ್ರಿ ಹಿಡ್ಕೊಬಿಡ್ತಾಳೆ.
ಹೌದು ಹೌದು, ನಾನು ಬಹುರಾಷ್ಟ್ರ ಕಂಪನಿ ಹೌದು. ಏನಿವಾಗ? ನಾನು ಈ ಜನರನ್ನ ನುಂಗಿ ನೀರ್ ಕುಡಿಯೋಕೆ ಇರೋದು. ಏನಿವಾಗ?
ಹೌದೌದು, ನಾವು ಬಹುರಾಷ್ಟ್ರ ಕಂಪನಿಗಳಿರೋದೇ ಲಾಭ ಮಾಡ್ಕೊಳ್ಳಕ್ಕೆ. ತಾಯಿ ಹಾಲಿಂದ ಹಿಡಿದು ಭೂಗರ್ಭದ ಖನಿಜಗಳನ್ನು ಪಡೆದುಕೊಳ್ಳುವುದರ ಬಗ್ಗೆ ಮಾತಾಡುತ್ತಾ ಇಲ್ಲಿರುವ ಸಿನಿಮಾ ನಟರು, ಆಟಗಾರರು ಇವರಿಗೆಲ್ಲ ಹಣವನ್ನು ಕೊಡುತ್ತಾ ಬಹುರಾಷ್ಟ್ರ ಕಂಪನಿಗಳಾದ ನಾವು ಲಾಭ ಮಾಡ್ಕೋತೀವಿ.
ಏನಿವಾಗ ಏನಿವಾಗ?
ನಾವೀಗ ಮಾತಾಡ್ಬೇಕಾಗಿರೋದು ಮನುಷ್ಯನ ಮಾನವೀಯತೆ ಬಗ್ಗೆ, ಅಂತಃಕರಣದ ಬಗ್ಗೆ, ಕಾನೂನಿನ ಬಗ್ಗೆ, ಪರಸ್ಪರ ಹೊಂದಾಣಿಕೆ ಬಗ್ಗೆ, ನೂರಕ್ಕೆ ಅರವತ್ತೈದು ಭಾಗದಷ್ಟು ಉದ್ಯೋಗ ಕೊಡುವ ರೈತರ ಬಗ್ಗೆ. ಅದು ಬಿಟ್ಟು ಗತಕಾಲದ ಉಸಿರಾಡೋ ಗಾಳಿ ಬಗ್ಗೆ, ಸೇವಿಸೋ ಆಹಾರದ ಬಗ್ಗೆ, ಕುಡಿಯೋ ನೀರ್ ಬಗ್ಗೆ ಇನ್ನೂ ಮಾತಾಡ್ತಿದ್ದಾರೆ.
ಉಸಿರಾಡೋ ಗಾಳಿ ಬಗ್ಗೆ, ಸೇವಿಸೋ ಆಹಾರದ ಬಗ್ಗೆ, ಕುಡಿಯೋ ನೀರ್ ಬಗ್ಗೆ ಇನ್ನೂ ಮಾತಾಡ್ತಿದ್ದಾರೆ.
ನಾವೀಗ ಸುಮ್ನೆ ಇರ್ಬಾರ್ದು, ಸತ್ಯದ ಬೆಳಕನ್ನು ಹಿಡಿದು ಮಾತಾಡಬೇಕು.
ಸತ್ಯದ ಬೆಳಕನ್ನು ಹಿಡಿದು ಮಾತಾಡ್ಬೇಕು.
ಮಾತಾಡು ಇಂಡಿಯಾ ಮಾತಾಡು,
ಮಾತಾಡು ಇಂಡಿಯಾ ಮಾತಾಡು,
ಮಾತಾಡು ಇಂಡಿಯಾ ಮಾತಾಡು.
ಅವ್ನ್ ಹೆಂಗೆಂಗೋ ನೋಡಿದ್ರೆ ಅವ್ನ್ ಕರ್ಮ, ಜಾತಿ ಬಗ್ಗೆ, ಧರ್ಮದ ಬಗ್ಗೆ, ಯುದ್ಧದ ಬಗ್ಗೆ, ಬದುಕಿನ ಬಗ್ಗೆ, ನಮ್ಮ ಸಹೋದರ ಸಹೋದರಿಯರು ಮಣ್ಣಲ್ಲಿ ಮಣ್ಣಾಗುತ್ತಿರುವ ಬಗ್ಗೆ ಏನಾರು ಒಬ್ರಾರು ಮಾತಾಡ್ತೀರಾ? ಅವ್ನ್ ನೋಡ್ದ, ಇವ್ ನೋಡ್ದ, ಆ ಧರ್ಮ ಹೆಚ್ಚು, ಈ ಧರ್ಮ ಕಡಿಮೆ ಅಂತ ಮಾತಾಡ್ತೀರಾ? ಶ್ರೀರಮಣ ಗೋವಿಂದ ಗೋವಿಂದ, ಧರ್ಮಗಳ ಗೋವಿಂದ ಗೋವಿಂದ, ಮನುಷ್ಯರ ಬಗ್ಗೆ ಮಾತಾಡಿ ಗೋವಿಂದ ಗೋವಿಂದ, ಮನುಷ್ಯರ ಬಗ್ಗೆ ಮಾತಾಡಿ ಗೋವಿಂದ ಗೋವಿಂದ.
ಹಾಯ್! ಸತ್ತು ಸತ್ತು ಪೊಲೀಸ್ ಪೊಲೀಸ್ ನಾನು ಮಹಿಳೆಯರಂತೆ, ಮಕ್ಕಳಂತೆ, ಸಮಾನತೆಯಂತೆ. ಓಹೋ, ಇವಳೊಬ್ಳು ಮೂರ್ ಕೇಳಿಲ್ಲ, ಸ್ವಾಮೀಜಿ ಸ್ವಾಮೀಜಿ ಬಗ್ಗೆ ಮಾತಾಡ್ತಾಳೆ. ಮುಖ ಬಿಟ್ಟ ಅಂದ್ರೆ ಕೆಂಪಾಗ್ಬಿಡ್ಬೇಕು. ಈ ರಾಜಕೀಯದವ್ರನ್ನ, ಗಣ್ಯ ವ್ಯಕ್ತಿಗಳನ್ನ ರಕ್ಷಣೆ ಮಾಡ್ಬೇಕು. ಮಹಿಳೆಯರು ಮತ್ತು ಮಕ್ಕಳು ಮಣ್ಣಲ್ಲೇ ಮಣ್ಣಾಗ್ತವ್ರೆ. ಈ ಪೋಲಿ ಬಡ್ಡಿದವ್ಗಳನ್ನ ರಕ್ಷಣೆ ಮಾಡ್ಬೇಕು ಕಾನೂನಿಗೆ.
ಅಯ್ಯೋ ಅಕ್ಕ, ಅಯ್ಯೋ ಪೊಲೀಸ್ ಅಕ್ಕ, ದೆವ್ವ ನಿಂತ ನಿಂತಿದ್ಯಲ್ಲ, ಅಯ್ಯೋ.
ಏನಾಯ್ತು? ಏನಾಯ್ತು?
ಜೋರಾಗಿ ಮಾತಾಡ್ತೀನಿ.
ಅಕ್ಕ, ಅಣ್ಣ, ನೀವೆಲ್ರೂ ಮಣ್ಣಲ್ಲಿ ಮಣ್ಣ ಇರೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ನಾನು ಮಣ್ಣಲ್ಲಿ ಮಣ್ಣ ಇರೋದ್ರ ಬಗ್ಗೆ ನನ್ ಕತೆನ ಹೇಳ್ತೀನಿ. ಆ ದಿವ್ಸ ಯುಗಾದಿ ಹಬ್ಬ ಬರೋದ್ರಲ್ಲಿತ್ತು. ನನ್ ಮನೆ ಹತ್ರ ರಂಗೋಲಿ ಬಿಡ್ತಾ,
ಮನೆಗೆ ಸುಣ್ಣ ಬಳಿತಾ, ಬೇವು ಬೆಲ್ಲ ಕೊಡ್ತಾ,
ಒಬ್ಬಟ್ಟು ತರ್ತಾ,
ತೋರಣ ಕಟ್ತಾ ಸಂಭ್ರಮಿಸ್ತಾ ಇದ್ದೆ. ನನ್ನ ಅಪ್ಪ ನನ್ನ ತಾಯಿ ದೇವರು ತಪ್ಪಿ ಅಂತ ಹೇಳಿ ಹೆಗ್ಲ ಮೇಲೆ ಕೂರ್ಸ್ಕೊಂಡು ಮನೇಲಿರೋ ಕಾಳು ಕಡ್ಡಿನೆಲ್ಲಾನು ಸಂತೆಗ್ ಮಾರಕ್ ಹೊರ್ಟ. ಬಟ್ಟೆ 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 ಟೇಪು.
ತರಕಾರಿ ಬಟ್ಟೆ ಬಟ್ಟೆ
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದ ನೀ.
ಕುರುಡಿ ಕುರುಡಿ ನೀನು, ಕುರುಡ್ರ ಸರ್ಕಾರ ಇದು. ಈ ಸಂತೆಲಿ ನನ್ನ ಅಪ್ಪ ನಂಗೆ ಹೊಸ ಹೊಸ ಬಟ್ಟೆ, ಹೊಸ ಚಪ್ಲಿ, ಹೊಸ ಕನ್ನಡಕ ಕೊಡ್ತೀನಿ ಅಂತ ಹೇಳಿದ್ದ.
ಹೊಸ ಹೊಸ ಬಟ್ಟೆ, ಹೊಸ ಚಪ್ಪಲಿ, ಹೊಸ ಕನ್ನಡಕ ಕೊಡ್ತೀನಿ ಅಂತ ಹೇಳಿದ.
ನನ್ನ ಅಪ್ಪ ನನ್ ಕೇಳಿದ ಇಷ್ಟನ್ನು ನನಗ್ ಕೊಡ್ತಾನೆ ಅಂತ ಹೇಳಿ ನಾನು ಸಂತೋಷ ಪಟ್ಟಿದ್ದೇ ಪಟ್ಟಿದ್ದು.
ಸಂತೋಷ ಪಟ್ಟಿದ್ದೇ ಪಟ್ಟಿದ್ದು.
ಆಕಾಶಕ್ಕೆ ಮೂರೇ ಗೇಣು ಅನ್ನೋ ತರ.
ಆಕಾಶಕ್ಕೆ ಮೂರೇ ಗೇಣು ಅನ್ನೋ ತರ.
ಆದ್ರೆ ನನ್ನ ಅಪ್ಪಂದ ಅಂಗಿ ಭುಜನೇ ಹರ್ದೋಗಿತ್ತು.
ಅಯ್ಯೋ.
ಆಮೇಲೆ ಆಮೇಲೆ
ಆ ದಿವಸ ನಮ್ಮಪ್ಪ ಕೈನ ಹತ್ರ ಬಿಟ್ಟು ಇಲ್ಲೇ ಬರ್ತೀನಿ ಅಂತ ಹೋದ. ಕಣ್ಮುಚ್ಚಿ ಕಣ್ ತೆಗಿಯೋ ಅಷ್ಟ್ರಲ್ಲಿ ನಾನು ಯಾವ ಜಾಗದಲ್ಲಿ ಇರ್ಬಾರ್ದು ಅನ್ಕೊಂಡಿದ್ನೋ ಆ ಜಾಗದಲ್ಲಿದ್ದೆ. ಅಕ್ಕ ಅಣ್ಣ ಹೇಳ್ದಂಗೆ ಮಣ್ಣಲ್ಲಿ ಮಣ್ಣಾಗಿ ಹೋದೆ.
ಅಕ್ಕ, ಅಣ್ಣ, ನನ್ ಮಗಳನ್ನ ಈ ಮರ್ತ್ ಕೆಳಗಡೆ ಬಿಟ್ಬಿಟ್ಟೋಗಿದ್ದೆ, ಆದ್ರೆ ಈಗ ಕಾಣಿಸ್ತಾ ಇಲ್ಲ. ಅಕ್ಕ, ನೀವೇನಾರು ನೋಡಿದ್ರ? ಅಣ್ಣ, ನೀವೇನಾರು ನೋಡಿದ್ರ? ನನ್ ಮಗಳು ಕಾಣಿಸ್ತಾ ಇಲ್ಲ. ಕೆಂಪು ಬಟ್ಟೆ, ಕುಳ್ಳು ಕೈಲ್ ಮಚ್ಚೆ ಇದೆ. ಅಕ್ಕ, ನೀವೇನಾರು ನೋಡಿದ್ರ? ಅಯ್ಯೋ ಕಾವೇರಿ, ಅಯ್ಯೋ ಕಾವೇರಿ, ಎಲ್ಲಿದ್ಯಮ್ಮ ಕಾವೇರಿ?
ಎಲ್ಲಿದ್ದೀಯ ಫಾತಿಮಾ? ಓ ಅಲ್ಲ, ಎಲ್ಲಿದ್ದೀಯ ಫಾತಿಮಾ? ಅವ್ವಂದಿರ್ಗೆ ಅಪ್ಪಂದಿರ್ಗೆ ಜವಾಬ್ದಾರಿನೇ ಇಲ್ಲ. ಮಕ್ಕಳನ್ನ ಮಾರಾಟ ಮಾರಾಟ ಮಾಡ್ತಾರೆ. ಏನ್ ಮಾಡ್ತಾರೆ?
ಮಾರಾಟ ಮಾಡ್ತಾರೆ.
ಮಾರಾಟ ಮಾಡ್ತಾರೆ.
ಹೌದು, ಎಷ್ಟೋ ಕುಟುಂಬಗಳು ಅವ್ರ ಹೆಣ್ಮಕ್ಳೆಲ್ಲ ಕಳ್ಕೊಂಡು ನೋವಲ್ಲಿದ್ದಾರೆ. ಕೊನೆ ಪಕ್ಷ ಅವ್ರ ಹೆಣ್ಮಗಾದ್ರೂ ಬಂದ್ರೆ ಸಾಕಪ್ಪ ಅಂತ ಕಾಯ್ತಾ ಇದ್ದಾರೆ.
ವಹಿಸಿವೆ ಸರ್ಕಾರ ಮೌನ ವಹಿಸಿವೆ, ವಹಿಸಿವೆ ಸರ್ಕಾರ ಮೌನ ವಹಿಸಿವೆ.
ಹಾಯ್!
ಧರ್ಮ ರಕ್ಷಕರು ಬರುತ್ತಿದ್ದಾರೆ, ವಿಶ್ವಗುರು ಬರುತ್ತಿದ್ದಾರೆ, ಶ್ರೀ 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 ಸ್ವಾಮೀಜಿಗಳು ಬರುತ್ತಿದ್ದಾರೆ, ಸ್ವಾಮೀಜಿಗಳು ಬರುತ್ತಿದ್ದಾರೆ. ಐತಲ ಕಡೆ ಸ್ವಾಮೀಜಿಗಳು ರೇಪ್ ಕೇಸ್ ಮೇಲೆ ಜೈಲೊಳಗೋಗಿದ್ರು. ಆ ಒಂದ್ ದಿವ್ಸ ಜಾಮೀನ್ ಮೇಲಿಂದ ಬೇಲ್ ತಗೊಂಡು ಈಚೆ ಬರ್ಬೇಕಾದ್ರೆ ಪಟಾಕಿ ಹೊಡೀರಿ ಅಂದಿದ್ರು. ನಾವೆಲ್ಲ ಡಮ್ ಡಮಾರ್ ಅಂತ ಪಟಾಕಿ ಹೊಡ್ದ್ವಿ.
ಲೇ ಭಕ್ತ, ಅಯ್ಯೋ ನಿನ್ ಬಾಯಿಗೆ ಮಣ್ಣಾಕ, ಎಲ್ಲಾನು ಹೇಳ್ಬೇಡ. ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವರಿಗೂ ಒಳ್ಳೇದಾಗಲಿ.
ಮಕ್ಕಳು ಮತ್ತು ಮಹಿಳೆಯರನ್ನು ಬಿಟ್ಟು
ಅಲ್ವಾ ಸ್ವಾಮಿಗಳೇ? ಹೌದು, ಇವ್ರದೊಂಥರ ಕತೆ ಅಂದ್ರೆ
ಸ್ವಾಮೀಜಿಗಳು ಪರಿಚಯ.
ಕೈ ಬೇರೆ ಮುಗಿಬೇಕಾ ನೋಡಕ್ಕೆ ಅಸಹ್ಯ. ಆ ದಿವ್ಸ.
ನಮ್ಮೂರ್ಗೆ ಪಾದ ಪೂಜೆಗೆ ಅಂತ ಬಂದಿದ್ದ. ನನ್ನ ನನ್ ಬದುಕ್ನ ಉಲ್ಟಾ ಪಲ್ಟಾ ಮಾಡ್ಬಿಟ್ಟ. ಅಷ್ಟೇ ಅಲ್ಲ, ನನ್ ತಂದೆ ತಾಯಿಯಿಂದ ಅಣ್ಣ ತಮ್ಮಂದಿರಿಂದನೂ ದೂರ ಮಾಡ್ಬಿಟ್ಟ. ಜೊತೆಗೆ ಜನತಾ ನ್ಯಾಯಾಲಯದಲ್ಲಿ ಅವನ್ ಪರವಾಗೇ ನ್ಯಾಯ, ನನ್ ಪರವಾಗಿ ಏನೂ ಇಲ್ಲ.
ನಕ್ಕ ಚುಕ್ಕೆಗಳೆಲ್ಲ ಕಲ್ಲಿದ್ದಲಾಗಿತ್ತು. ಎಷ್ಟೋ ಈ ಸಲದ ಸಾವು, ಎಷ್ಟೋ ಈ ಸಲದ ಸಾವು. ಮನ ಮನದಲ್ಲೂ ನೋವು ಕೂಗುತ್ತಿತ್ತು, ಮನ ಮನದಲ್ಲೂ ನೋವು ಕೂಗುತ್ತಿತ್ತು.
ನೋವು ಕೂಗುತ್ತಿತ್ತು.
ಎಷ್ಟೋ ಈ ಸಲದ ಸಾವು, ಎಷ್ಟೋ ಈ ಸಲದ ಸಾವು. ಹೀಗೆ ಕಣಕ್ಕ, ಒಬ್ಬೊಬ್ರದ್ದು ಒಂದೊಂದ್ ತರ ಕತೆ. ರಶ್ಮಿಕಾ ಮಂದಣ್ಣ ಶಿಲ್ಪ ಶೆಟ್ಟಿ ತರ ಮಾಡ್ತೀನಿ ಅಂತಾರೆ, ಆದ್ರೆ ನಮ್ನ ಗೂಬಣ್ಣ ತರ ಮಾಡ್ಬಿಡ್ತಾರೆ. ಮಹಿಳೆಯನ್ನ ಮಕ್ಳನ್ನ ಮಾರಾಟ ಮಾಡಿ ರೊಟ್ಟೆ ಕಟ್ಕೊತಾರೆ.
ಆಯ್ ಪೊಲೀಸ್ ಪೊಲೀಸ್ ಅಲ್ವಾ ನೀನು? ಸಮಾಜ ರಕ್ಷಣೆ ಮಾಡಿದ್ ಸಾಕು, ಈಗ ನನ್ನ ರಕ್ಷಣೆ ಮಾಡು. ಕುರಿಗಳು ಆಹಾಹಾಹಾ, ಕುರಿಗಳು ಪೇಪರ್ನವ್ರು ಬಂದಿದಾರ?
ಟಿವಿಯವರು ಬಂದವ್ರೆ,
ಓಹೋ, ಈಗ ನನ್ ಮಾತ್ ಶುರು. ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೀನಿ,
ನೋಡಿದೀವಿ ನೋಡಿದೀವಿ.
ವಿಧಾನಸೌಧದಲ್ಲಿ ಮಾತಾಡೇ ಮಾತಾಡ್ತೀನಿ.
ಮಾತಾಡ್ತೀರಾ ಮಾತಾಡ್ತೀರಾ.
ಪೇಪರ್ನವ್ರೆ ಬರ್ಕೊಳ್ಳಿ, ಟಿವಿ ಅವರೇ ನೋಡ್ಕೊಳ್ಳಿ.
ನೀವು ಮಾತಾಡಿ, ಇಷ್ಟ ತಗೊಳ್ಬಾರ್ದ, ನಾನು ನಿಮ್ನ ಕಳ್ತೀನಿ.
ಅಕ್ಕ, ಅಣ್ಣ, ಓ ತಮ್ಮ, ನಾವ್ ಪ್ರಾಮಾಣಿಕವಾಗಿ ಜೀವನ ಸಾಕ್ತೀವಿ. ಭಿಕ್ಷೆ ಬೇಡ್ಕೊಂಡ ಆ ರಾಜಕಾರಣಿಗಳು ನನ್ನ ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ಸುದ್ದಿ ಮಾಡೋಣ ಬನ್ನಿ.
ಅಪಾರ
ಅಪಾರ ಕೀರ್ತಿ ಗಳಿಸಿ ಮೆರೆದ ಭವ್ಯ ನಾಡಿದು,
ಅಪಾರ ಕೀರ್ತಿ ಗಳಿಸಿ ಮೆರೆದ ಭವ್ಯ ನಾಡಿದು,
ಅಪಾರ ಕೀರ್ತಿ ಗಳಿಸಿ ಮೆರೆದ
ಭವ್ಯ ನಾಡಿದು, ಅಪಾರ ಕೀರ್ತಿಯೇ,
ಅಪಾರ ಕೀರ್ತಿಯೇ. ಭಾರತ ಪ್ರಕಾಶಿಸುತ್ತಿದೆ.
India is shining.
Bharat is ಪ್ರಕಾಶಿತ್ ಹೇ. ವರದಿ ಕಂಡ್ರಪ್ಪೋ ವರದಿ,
ಕಂಡ್ರಪ್ಪೋ ವರದಿ, ವರದಿ
ವರದಿ ಕಂಡ್ರಪ್ಪೋ
ವರದಿ ಕಂಡ್ರಪ್ಪೋ
ಕಂಡ್ರಪ್ಪೋ
ವರದಿ.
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 ವಾಣಿ ಪ್ರಭಾ.
ಇಂಡಿಯಾ.
ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ಜನ ಪುರುಷರು ಅಸಹಜ ಮರಣವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಭಾರತ ಸರ್ಕಾರ ಜೂಜಾಟಗಳಿಂದ ತೆರಿಗೆಯನ್ನು ಪಾವತಿಸದೆ ಆನ್ಲೈನ್ ಜೂಜು ಕೇಂದ್ರಗಳು ಜನರ ಹಣವನ್ನು ಕಿತ್ತುಕೊಂಡು ಓಡಿ ಹೋಗಿವೆ. ನಿರ್ಮಲಾ ಸೀತಾರಾಮನ್. ಹೈಕೋರ್ಟ್ ನ್ಯಾಯಾಧೀಶರ ಮನೆಯಲ್ಲಿ ಹದಿನೈದು ಕೋಟಿ ಹಣ ಪತ್ತೆ, ಸುಟ್ಟು ಕರಕಲು.
ಅಣ್ಣ, ಅದು ನ್ಯಾಯಾಧೀಶರದಲ್ಲ, ನಾನು ಭಿಕ್ಷೆ ಬೇಡಿ ಸಾಹೇಬ್ರ ಮನೆಯಲ್ಲಿ ಇಟ್ಕೊಳ್ಳಿ ಅಂತ ಕೊಟ್ಟಿದ್ದಣ್ಣ.
ಅಷ್ಟೇ ಯಾಕೆ, ಮೈಕ್ರೋ ಫೈನಾನ್ಸ್ ಇಂದ ಆರೂವರೆ ಸಾವಿರ ಜನ ಮಹಿಳೆಯರು, ಅದರಲ್ಲಿ ಬಹಳಷ್ಟು ಮಂದಿ ನೇಣಾಕೊಂಡವ್ರೆ, ಮತ್ತಷ್ಟು ಮಂದಿ ಮಕ್ಕಳು ಸಮೇತ ನೀರು ಬಿದ್ದವ್ರೆ. ಬಾಣ್ತಿಯರನ್ನ, ವಯಸ್ಸಾದ ವೃದ್ಧರನ್ನ ಮೈಕ್ರೋ ಫೈನಾನ್ಸ್ ಅವರು ಮನೆ ಜಪ್ತಿ ಮಾಡಿ ಎಳೆದು ಈಚೆಗೆ ದಕ್ತವ್ರೆ. ಇದಕ್ಕೋಸ್ಕರ ಅಂತಾನೆ ಸಿದ್ದರಾಮಯ್ಯನವರು ಸುಗ್ರೀವಾಜ್ಞೆನ ಹೊರಡಿಸವ್ರೆ.
ರನ್ಯಾರಾವ್ ಅವರು ಚಿನ್ನವನ್ನು ಸ್ಮಗ್ಲಿಂಗ್ ಮಾಡುವಾಗ ಪೊಲೀಸರ ಮುಂದೆ ಸ್ವಾಮೀಜಿಗಳು ಹಾಗೂ ರಾಜಕಾರಣಿಗಳ, ಉನ್ನತ ಪೊಲೀಸ್ ಅಧಿಕಾರಿಗಳ ಹೆಸರನ್ನು ಬಹಿರಂಗಪಡಿಸಿದ್ದಾಳೆ. ಅಷ್ಟೇ ಅಲ್ಲ, ಬಹಳಷ್ಟು ಜನ ಮಕ್ಕಳು ಸತ್ತು ಹೋಗಿದ್ದಾರೆ. ಮಕ್ಕಳ ಮೇಲೆ ಅತ್ಯಾಚಾರ ಕೆಲವು ದೇವಮಾನವರೆಂದುಕೊಂಡವರಿಂದ, ಕೆಲವು ಮಂತ್ರಿಗಳಿಂದ ಸೇರ್ಕೊಂಡು ಮಾಡ್ಬಾರ್ದನತನನ ಮಾಡ್ತಿದ್ದಾರೆ.
ಉದಾಹರಣೆಗೆ ಸೌಜನ್ಯರು ಕೂಡ ಆ ಒಂದು ಸ್ಥಳದಲ್ಲಿ ಅಸಹಜ ಮರಣವನ್ನು ಹೊಂದಿದ್ದಾರೆ.
ಯಾರಾದ್ರೂ ಒಬ್ರಾದ್ರೂ ಕೇಳ್ತೀರಾ? ಎಲ್ಲ ದೇವ್ರ ನಿಂತ್ಕೊಂಡ್ ನಿಂತ್ಕೊಂಡ್ ನೋಡ್ತೀರಾ?
ಯಾವ್ದೋ ನಟಿಗೆ ಮಗು ಆಯ್ತು ಅಂತ ಮಾತಾಡ್ತೀರಾ, ಇನ್ಯಾವ್ದೋ ನಟ ತಂಪು ಕನ್ನಡಕ ತಗೊಂಡ ಅಂತ ಮಾತಾಡ್ತೀರಾ.
ಈ ವಿಚಾರ ಮಾತಾಡಕ ನಿಮ್ನೆಲ್ಲ ದೇವ್ರ ಹೊತ್ಕೊಂಡಂಗ್ ಹೊತ್ಕೊಂಡಿರೋದು, ದುಡ್ಡು ಕೊಟ್ಬಿಟ್ಟು ಓದೋದು.
ಭಗವದ್ಗೀತೆ, ಭಾರತ, ಅಕ್ಷರ, ಯೋಗ ಹೇಳ್ಕೊಡ್ಬೇಕು.
ಇಳಿರಿ ಇಳಿರಿ.
ಕೊಲ್ಲುವ ಕೊಲೆಯನ್ನು ಹಚ್ಚಬೇಕು, ಮನೆ ಮನದಲ್ಲಿ ದೀಪ ಹಚ್ಚಬೇಕು.
ದೀಪ ಹಚ್ಚಬೇಕು. ಮನೆ ಮನೆಯಲ್ಲಿ ದೀಪ ಹಚ್ಚಬೇಕು.
ಎಲ್ಲರೂ ಬೆಳಗಬೇಕು, ಬೆಳೆಯಬೇಕು.
ಎಲ್ಲರೂ ಬೆಳಗಬೇಕು, ಬೆಳೆಯಬೇಕು.
ಸಹಬಾಳ್ವೆ ಸಂವಿಧಾನದ ಆಶಯ.
ಸಹಬಾಳ್ವೆ ಸಂವಿಧಾನದ ಆಶಯ.